ಸೌದೆ ಬಾಯ್ಲರ್ ಬ್ಲಾಸ್ಟ್ ಆಗಿದ್ದು ಕಾರ್ಮಿಕ ಸಂಪೂರ್ಣ ಸುಟ್ಟು ಬದುಕು ಸಾವಿನ ನಡುವೆ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಬಾಯ್ಲರ್ ಬ್ಲಾಸ್ಟ್ನಿಂದ ದೇಹ ಸಂಪೂರ್ಣ ಸುಟ್ಟು ಹೋಗಿದ್ದು ಬಾಯಿ, ಮೂಗು, ಕಿವಿಯಿಂದ ರಕ್ತಸ್ರಾವವಾಗಿದೆ. ಬಾಯ್ಲರ್ ಸ್ಫೋಟಗೊಂಡಂತ ಶಬ್ದ ಒಂದರಿಂದ ಎರಡು ಕಿಲೋಮೀಟರ್ ವ್ಯಾಪ್ತಿಗೆ ತಲುಪಿದ್ದು ಪಟ್ಟಣದ ಜನರನ್ನ ಬೆಚ್ಚಿ ಬೀಳಿಸಿದೆ. ಬಾಯ್ಲರ್ ಸ್ಫೋಟಗೊಂಡ ರಭಸಕ್ಕೆ ಮಾಲೀಕನ ಮನೆಯ ಗೋಡೆಗಳೇ ಬಿರುಕುಗೊಂಡಿದೆ. ಭಯದಿಂದ ಹೊರಗೆ ಓಡಿ ಬಂದಿದ್ದಾರೆ ಅಕ್ಕಪಕ್ಕದ ಮನೆಯ ಜನರು. ಸುಟ್ಟು ಗಾಯಗೊಂಡಿದ್ದ ಕಾರ್ಮಿಕನನ್ನ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಇವರ ಸ್ವಾರ್ಥಕ್ಕೆ, ನಿರ್ಲಕ್ಷ್ಯತನಕ್ಕೆ ಅಮಾಯಕ ಬಡಪಾಯಿಯ ಜೀವದ ಜೊತೆ ಚೆಲ್ಲಾಟ ಆಡಿದ್ದಾರೆ. ಇನ್ನು ಘಟನೆಯ ಚಿತ್ರೀಕರಣ ಮಾಡೋದಕ್ಕೆ ಹೋದ ಪತ್ರಕರ್ತನ ಮೊಬೈಲ್ ಕಿತ್ತುಕೊಂಡು ಪತ್ರಕರ್ತರ ಮೇಲೆ ದರ್ಪ ತೋರಿದ್ದಾನೆ ಫ್ಯಾಕ್ಟರಿ ಮಾಲೀಕ ಹಾಗೂ ಆತನ ಮಗ. ಕಾರ್ಮಿಕರ ಜೀವದ ಜೊತೆ ಚೆಲ್ಲಾಟವಾಡಿದ್ದು ಪುಣ್ಯಕೋಟಿ ಡೈರಿಯ ಮಾಲೀಕನ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಮನೆಯಲ್ಲಿ ಫ್ಯಾಕ್ಟರಿ ನಿರ್ಮಾಣ ಆರಕ್ಕೂ ಹೆಚ್ಚು ಜನ ಕಾರ್ಮಿಕರಿಂದ ಕೆಲಸ ನಡೆಸಲಾಗ್ತಾ ಇತ್ತು. ಕೊರಟಗೆರೆ ಪಟ್ಟಣದ ಮುಖ್ಯ ರಸ್ತೆಯ ಪಕ್ಕದಲ್ಲಿರುವಂತಹ ಪುಣ್ಯಕೋಟಿ ಫ್ಯಾಕ್ಟರಿ ಇದಾಗಿದ್ದು, ಮನೆಯಲ್ಲಿಯೇ ಫ್ಯಾಕ್ಟರಿ ನಿರ್ಮಾಣ ಮಾಡೋದಕ್ಕೆ ಅನುಮತಿ ಕೊಟ್ಟಂತಹ ಅಧಿಕಾರಿಗಳ ಹಾಗಾದ್ರೆ ಯಾರು ಎನ್ನುವಂತಹ ಪ್ರಶ್ನೆಯೂ ಕೂಡ ಇಲ್ಲಿ ಉದ್ಭವಿಸಿದೆ. ಫ್ಯಾಕ್ಟರಿ ನಡೆಸೋದಕ್ಕೆ ಸಂಬಂಧಪಟ್ಟ ಇಲಾಖೆಗಳಾದ ಅಗ್ನಿಶಾಮಕ ದಳ, ಆರೋಗ್ಯ ಇಲಾಖೆ, ಪಟ್ಟಣ ಪಂಚಾಯಿತಿಯಿಂದ ಅನುಮತಿ, ಕಾರ್ಮಿಕರಿಗೆ ಪಿಎಫ್, ಇಎಸ್ಐ ಸೌಕರ್ಯ ನಿರ್ವಹಿಸದೆ ಇದ್ಯಾವುದೂ ತೆಗೆದುಕೊಳ್ಳದೆ ಪುಣ್ಯಕೋಟಿ ಎಂಬ ಹೆಸರಿನಲ್ಲಿ ಅಕ್ರಮ ಕಾರ್ಖಾನೆಯನ್ನ ನಿರ್ಮಿಸಿಕೊಂಡು ಮಸಾಲ ಮಜ್ಜಿಗೆ, ಪೇಡ, ಜಾಮೂನ್, ಹಾಲು ಶುದ್ಧೀಕರಣ ಘಟಕ, ಹಾಲು ಮಾರಾಟ ಮಾಡ್ತಾ ಇದ್ದ ಈ ಕಾರ್ಮಿಕ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಕೊರಟಗೆರೆ ತಾಲೂಕಿನ ಮಲ್ಲೇಶ್ವರ ಗ್ರಾಮದ ಯೋಗೇಶ್ ಇಪ್ಪತ್ತೈದು ವರ್ಷದ ಯುವಕನಾಗಿದ್ದು ಈ ಕೂಲಿ ಕಾರ್ಮಿಕ ಅಂತ ತಿಳಿದು ಬಂದಿದೆ. ಕೊರಟಗೆರೆ ಪೊಲೀಸ್ ಠಾಣೆಯ circle inspector Anil, sub inspector Chetan ಹಾಗೂ ಸಿಬ್ಬಂದಿ ಈ ಒಂದು ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಹೆಚ್ಚಿನ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಸತೀಶ್ ಎಸ್, Mathru TV, Koratagere.
ಏನು ಕೊರಟಗೆರೆ ತಾಲೂಕು ಬಾಯ್ಲರ್ ಸ್ಫೋಟಕಗೊಂಡಿರೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಸದಾಶಿವ ಅನ್ನೋರು ಶ್ರೀಕಂಠೇಶ್ವರ ಮಜ್ಜಿಗೆ ಅಂತ ಶುರು ಮಾಡಿ ಅದರಲ್ಲಿ ದೂದ್ ಪೇಡ ಇಂದ ಹಿಡಿದು ಮೊಸರು, ಹಾಲು ಮೊಸರು ಕಾನೂನು ಬಾಹಿರವಾಗಿ ಅದನ್ನ ನಡೆಸ್ಕೊಂಡು ಆರು ತಿಂಗಳಾಗಿದೆ. ಅದು ಏನು ಲೈಸೆನ್ಸ್ ರದ್ದಾಗಿ, ಜೊತೆಗೆ ಏನು ಕಾರ್ಮಿಕನಿಗೆ ಏನೆಲ್ಲ ಮುಂಜಾಗ್ರತೆ ಕ್ರಮ ವಹಿಸಬೇಕು ಅದನ್ನು ಯಾವುದೇ ವಹಿಸದೆ ಆತ ಇವತ್ತೇನು ಸಾವು ಬದುಕಿನ ಮಧ್ಯೆ ಹೋರಾಟ, ಸ್ಫೋಟಕಗೊಂಡು ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾನೆ. ಇದಕ್ಕೆ ಸಂಬಂಧಪಟ್ಟಂಗೆ ಪಟ್ಟಣ ಪಂಚಾಯತಿಯವರಾಗಿರ್ಬೋದು, ಅಗ್ನಿಶಾಮಕ ದಳ ಆಗಿರ್ಬೋದು, ಕಾರ್ಮಿಕರ ಇಲಾಖೆ ಆಗಿರ್ಬೋದು, ಯಾವುದೇ ಇಲಾಖೆ ಕೂಡ ಕ್ರಮ ಕೈಗೊಂಡಿಲ್ಲ. ಅಂದ್ರೆ ಅಲ್ಲಿ ಇಷ್ಟು ಕಾನೂನು ಬಾಹಿರವಾಗಿ ಅಲ್ಲಿ ಹಾಲಿನ ಡೈರಿ ಮತ್ತೆ ಆ ಸಂಸ್ಥೆ ನಡೆಸ್ತಿದ್ರು ಕೂಡ ಕ್ರಮ ವಹಿಸದೇ ಇರೋದು ಇದು ಖಂಡನೀಯ. ಏನು ಗೃಹ ಸಚಿವರ ತವರಲ್ಲಿ ಇಂಥ ಘಟನೆಗಳು ಸಂಭವಿಸ್ತವೆ ಜಿಲ್ಲೆಯಲ್ಲಿ ಅಂತ ಅಂತಂದ್ರೆ ಗೃಹ ಸಚಿವರು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸ್ತವ್ರೆ. ಈ ಈ ತಾಲೂಕಲ್ಲಿ ನಡೀತಾರ ಅಂತ ಮತ್ತೆ ಜಿಲ್ಲೆಯಲ್ಲಿ ನಡೀತಾರ ಅಂತ ಅಧಿಕಾರಿಗಳು ಏನು ಮೀನಾಮೇಷ ಎಣಿಸಿ ಇವ್ರ ಮೇಲೆ ಕ್ರಮ ಕೈಗೊಳ್ಳದೆ ಇಂಥವನ್ನೆಲ್ಲ ಫ್ರೀ ಬಿಟ್ಟಿದ್ದಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಅಧಿಕಾರಿಗಳು ಮತ್ತೆ ಆ ಮಾಲೀಕ. ಅಧಿಕಾರಿಗಳು ಯಾಕೆ ಕ್ರಮ ತಗೊಂಡಿಲ್ಲ? ಮೇಲ್ಪಟ್ಟ ಅಧಿಕಾರಿಗಳು ಅಧಿಕಾರಿಗಳ ಮೇಲೂ ಕ್ರಮ ತಗೊಬೇಕು, ಯಾಕೆ ಇದನ್ನ ಇಲ್ಲಿ ಇಷ್ಟು ವರ್ಷದಿಂದ ನಡೆಸೋದಕ್ಕೆ ಬಿಟ್ರು ಅಂತೇಳಿ. ಜೊತೆಗೆ ಏನು ಡೈರಿ ಮಾಲೀಕ, ಅದನ್ನ ಈ ಸ್ಫೋಟಕಗೊಂಡವನೇ ಮಾಲೀಕ ಸದಾಶಿವ ಅನ್ನೋನ ಮೇಲೂ ಕೂಡ ಕಾನೂನು ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದ್ರೆ ನಾನು ಸಂವಿಧಾನಬದ್ಧ ಏನು ಈಗ ಈಗ ಆಲ್ರೆಡಿ ನಾನು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಮತ್ತೆ ಕಾರ್ಮಿಕ ಸಚಿವರಿಗೆಲ್ಲ ನಾನು ಪತ್ರ ಬರೆದಿದ್ದೀನಿ. ಅದರಂತೆ ಈಗ ಕೂಡಲೇ ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು. ಏನು ಇವತ್ತು ಮಾಧ್ಯಮ ಮಿತ್ರರು, ಮಾಧ್ಯಮದವರು ಇದಕ್ಕೆ ಅಂತ ಹೋದಾಗ, ವರದಿಗೆ ಅಂತ ತೆರಳಿದಾಗ ಅಲ್ಲೂ ಕೂಡ ಗುಂಡಾಗಿರಿ ಬೇರೆ ವರ್ತಿಸಿ ಆ ಮೊಬೈಲ್ ಕಸಿಯೋದಕ್ಕೂ ಕೂಡ ಯತ್ನಿಸಿದ್ದಾನೆ. ಇವತ್ತು ಎಲ್ಲಿ ಹೋಗಿದ್ದೀವಿ ಇವತ್ತು ಮಾಧ್ಯಮದವರು ಅಂದ್ರೆ ಈ ಅನ್ಯಾಯಗಳನ್ನ ಎಲ್ಲದಕ್ಕೂ ಜೈಕಾರ ಹಾಕ್ಬೇಕಾ? ಇಂಥದಕ್ಕೆ ಒಂದಷ್ಟು ಜನ ಬೆಂಬಲಿಸ್ತಾರೆ ಅಂತಂದ್ರೆ ಅದನ್ನ ನಾವೆಲ್ಲರೂ ಕೂಡ ಖಂಡಿಸಬೇಕಾಗತ್ತೆ. ಆದಷ್ಟು ಬೇಗ ಆ ಕಾರ್ಮಿಕನಿಗೆ, ಕುಟುಂಬಕ್ಕೆ ಮತ್ತೆ ಆ ಕಾರ್ಮಿಕನಿಗೆ ಬೇಗ ಶ್ರೀ ಗುಣಮುಖರಾಗ್ಲಿ ಅಂತೇಳಿ ನಾನು ಆಶಿಸ್ತೀನಿ. ಮತ್ತೆ ಆ ಕುಟುಂಬಕ್ಕೆ ಏನೈತೆ ಪರಿಹಾರ ಒದಗಿಸ್ಕೊಡ್ಬೇಕು. ಮತ್ತೆ ಏನು ಆ ಮುಂಜಾಗ್ರತೆ ಕ್ರಮ ವಹಿಸಿ ಏನು ಆ ಸುವರ್ಣಮುಖಿ ನದಿ ಒತ್ತುವರಿ ಒತ್ತುವರಿ ಮಾಡಿ ಕಟ್ಕೊಂಡಿರೋಂಥ ಅಕ್ರಮ ಕಟ್ಟಡ ಮತ್ತೆ ಇದನ್ನ ಮನೇಲಿ ನಡೆಸೋದಕ್ಕೆ ಅವಕಾಶನೇ ಇಲ್ಲ. ಅವನು ಯಾವುದೇ ಕಮರ್ಷಿಯಲ್ ಲೈಸೆನ್ಸ್ ಕೂಡ ಮತ್ತೆ ಕಮರ್ಷಿಯಲ್ ಕಟ್ಟಡ ಕೂಡ ಕಟ್ಟದೆ ಮನೆಯಲ್ಲೇ ಕಾನೂನು ಬಾಹಿರವಾಗಿ ಇದನ್ನ ನಡೆಸ್ತಾ ಇರ್ತಾನೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸಬೇಕು. ಏನು ಈ ನಿದ್ದೆಯಿಂದ ಎದ್ದಿ ಬೇಗ ಅವ್ರ ಮೇಲೆ ಕ್ರಮ ವಹಿಸಬೇಕು ಅಂತೇಳಿ ನಾನು ಮಾಧ್ಯಮದ ಮೂಲಕ ಆಗ್ರಹಿಸ್ತೀನಿ. ಇಲ್ಲದೆ ಹೋದ್ರೆ ಮುಂದಿನ ದಿನಗಳು ಇಂಥ ಪ್ರಕರಣ ಜಿಲ್ಲಾದ್ಯಂತ ನಡೀತಾ ಇರೋದನ್ನ ಖಂಡಿಸಿ ಸಂವಿಧಾನಬದ್ಧ ಹೋರಾಟ ಮಾಡ್ತೀನಿ ಅಂತ ಹೇಳ್ತೀನಿ ಮಾಧ್ಯಮದ ಮೂಲಕ. ಪ್ರಕರಣ ಎರಡನೇ ಪ್ರಕರಣ ನಡೆದ್ರೂ ಕೂಡ ಕಾರ್ಮಿಕ ಇಲಾಖೆ ಇವತ್ತು ಎಲ್ಲಿ ಮಲಗಿದೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಇವತ್ತು ಕ್ರೆಷರ್ಗಳಲ್ಲೂ ಕೂಡ ಅವರು ಯಾವುದೇ ಸೇಫ್ಟಿ ಇಲ್ಲದೆ ನಡೆಸ್ತಾರೆ. ಇಂಥ ಇಂಥ ಘಟಕಗಳಲ್ಲೂ ಕೂಡ ಯಾವುದೇ ಸೇಫ್ಟಿ.